Welcome back Aishu Madhu YouTube channel. So ಇವತ್ತು ಏನು ವಿಷಯ ಅಂದರೆ, ನಮ್ಮ ಮನೆಗೆ ಫುಲ್ ನಮ್ಮ ಅಕ್ಕನ ಮಕ್ಕಳೆಲ್ಲ ಬಂದವ್ರೆ. ಅವ್ರಿಗೆ ಇವತ್ತು ಒಂದು ಚಾಲೆಂಜ್ ಮಾಡ್ತೀನಿ ಆಯಿತಾ? ಏನು ಅಂದರೆ, ಒಂದಷ್ಟು ಕ್ವಶನ್ನು ಅವರು ಕೇಳ್ತಾರೋ ನಾನೇ ಕೇಳ್ತೀನೋ ಗೊತ್ತಿಲ್ಲ, ಬಟ್ ಕ್ವಶನ್ ಆ್ಯಂಡ್ ಆನ್ಸರ್ ಕೇಳ್ತೀನಿ, ನೋಡೋಣ. ಗೆದ್ದವ್ರಿಗೆ ಪೋಲಾರ್ ಬೇರಿಂದ ಐಸ್ ಕ್ರೀಮ್ ತರಿಸಿದ್ದೀನಿ, ಅವ್ರಿಗೆ ಸ್ವಲ್ಪ ಜಾಸ್ತಿ ಕೊಡ್ತೀನಿ ಅಷ್ಟೇ ಅಲ್ವಾ? ಸಾಕಾ?
ಸಾಕು.
ಇನ್ನೇನು ಬೇಕು?
ಅಷ್ಟೇ ಸಾಕು.
ಅಷ್ಟೇ ಸಾಕಾ? ಲಡ್ಡು, ನಿಮಗೆ ಏನು ಬೇಕು?
ಲಡ್ಡುಗೆ ಲಡ್ಡು ಹೇಳಿದ್ರೆ ಮಾತ್ರ ice.
So let's get start. ಹಾಂ, ಸ್ಟಾರ್ಟ್.
ಕರಿ ಸೀರೆ ಗರ್ತಿ, ಅಂಗಡಿಲಿ ಇರ್ತಿ, ಕಾಸು ಕೊಟ್ರೆ ಬರ್ತಿ. ಏನು?
ಏನು?
ಚಪ್ಲಿ.
ಹ್ಮ್.
ಮತ್ತೆ?
ಆನ್ಸರ್ ಯಾರು ಗೊತ್ತು? ನನ್ಗೆ ಮೆಣಸು.
ಓ, ಬಿಡ್ರಿ ಚಪ್ಪಾಳೆ. ನೆಕ್ಸ್ಟ್ ಯಾರು?
ನೆಕ್ಸ್ಟ್.
ಹಾಂ, ಕೇಳಿ ಕೇಳಿ.
ಗಾಂಧಿ ತಾತ ಅವ್ರ ಮಗಂಗೆ 100 ರೂಪಾಯಿ ಕೊಟ್ಟಿರ್ತಾರೆ.
ಹ್ಞೂ. ಹಾಂ,
50 ರೂಪಾಯಿಗೆ ತರಕಾರಿ ತಗೋಬಾ, 50 ರೂಪಾಯಿ ಕಟಿಂಗ್ ಮಾಡಿಸ್ಕೊಬಾ ಅಂತ. ಎಷ್ಟು ಉಳಿತು?
1 0.
ತಪ್ಪು. ಗಾಂಧಿ ತಾತ ಕೂದಲೇ ಇರಲ್ಲ.
ನೀನ್ ಹೇಳಿ ಮಗ.
ಗಾಂಧಿ ತಾತ.
ಹಾ, ಗಾಂಧಿ ತಾತ ಮಗನ್ಗೆ ಕೊಟ್ಟಿರೋದಂತ. ನಿನ್ ಗಾಂಧಿ ತಾತನ್ ಅವ್ರ ಅಪ್ಪನ್ಗೆ ಹೇಳ್ಬೇಕಿತ್ತು. ಕೇಳಿ ಕೇಳಿ ಕೇಳಿ.
ಹಸಿರು ಕೊಡದ ತುಂಬಾ ಸಿಹಿ ನೀರು ಏನು?
ಹ್ಮ್.
ಎಳ್ನೀರು.
ಅದ್ ನಾನ್ ಹೇಳ್ಬೇಕು ಕಣ್ರಿ, ನೀವು
ಅಪ್ಪ ಉದ್ದುದ್ದ, ಅಮ್ಮ ಹುಚ್ಚುಚ್ಚಿ, ಮಗ ಗುಂಡ್ ಗುಂಡ. ಏನು?
ಏನು?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಕಲ್ಯಾಣ ಅಳಸ್ಲ್ಯಾಂಡ್ ಅಳಸ್ಲ್ಯಾಂಡ್.
ನಾನು ಇಲ್ಲ.
ಹ್ಮ್.
ತೆಂಗಿನ ಗಿಡ. ತೆಂಗಿನ ಗಿಡ.
ಏನ್ ಹಬ್ಬ ಹುಚ್ಚುಚ್ಚ ಹಬ್ಬ ಚಟ್ ಚಟ್ ಏನೇನೋ ಹೇಳಿ. ನೆಕ್ಸ್ಟ್ ನೆಕ್ಸ್ಟ್. ನಿಮ್ಗೆಲ್ಲ ವಾಸ್ಕೋಡಿಗಮ್ಮ ಗೊತ್ತಾ? ಅವ್ನ ಯಾಕೆ ಭಾರತಕ್ಕೆ ಬಂದ್ರು? ಅವ್ರು ಯಾಕೆ ಭಾರತಕ್ಕೆ ಬಂದ್ರು?
ಆಳ್ವಿಕೆ ಮಾಡೋಕೆ.
ಅಲ್ಲ ಅಲ್ಲ, ನನ್ನ ಫೇಲ್ ಮಾಡಕ್ಕೆ.
ಮತ್ತೆ? ಓ.
ಹೆಂಗೆ ಹೆಂಗೆ? ಇಡೀ ವಿಶ್ವಖಂಡದಲ್ಲಿ ಎಷ್ಟು ದೇಶಗಳೈತೆ?
28.
ಅಲ್ಲ, ತಪ್ಪು ತಪ್ಪು.
28.
ಭಾರತ ನಮ್ಮ ದೇಶ, ಮಿಕ್ಕಿದ್ದು ವಿದೇಶ.
ಆ,
ಸೂಪರ್.
ಹಿಂಗೆ ಹಿಂಗೆ. 1993ರಲ್ಲಿ ವಿಶ್ವಕಪ್ ಯಾರಿಗೆ ಸಿಕ್ತು?
ದರ್ಶನ್.
ಗಾಂಧೀಜಿ ಅವ್ರಿಗೆ.
ಕ್ವಶನ್ಗೆ.
ಗಾಂಧೀಜಿ ಅವ್ರಿಗೆ.
ಆಮೇಲೆ ಮುಂದಕ್ಕೆ
ನಿಮ್ಗೆ?
ಗೊತ್ತಿಲ್ವಾ?
ನಂಗೆ.
ಗೆದ್ದವ್ರಿಗೆ.
ಆ.
ಕೇಳ್ರಿ ಕೇಳ್ರಿ.
ನಾಲ್ಕು ಕಾಲಿರುತ್ತೆ ಆದ್ರೆ ಓಡಲ್ಲ, ಅದೇನು?
ಏನು?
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 ಹೇಳದಾ? ಗೊತ್ತಿಲ್ವಾ?
ಯವ್ವಾ.
ಅಕ್ಕ, ಪ್ರತಿದಿನ ನಿಮ್ಮ ಮಗ ಕುಂಕತಾನೆ.
ಗೊತ್ತಿಲ್ವಾ?
ಕಾರು ಅಲ್ಲ, ಕುದುರೆ.
ತಪ್ಪು.
ಪ್ಲಾಸ್ಟಿಕ್ ಕುದುರೆ.
ತಪ್ಪು.
ಹ್ಮ್.
ಹೇಳದಾ? ಗೊತ್ತಿಲ್ವಾ? ಗೊತ್ತಿಲ್ವಾ?
ಇಲ್ಲ, ಹೇಳು.
ಚೇರು.
ಓಹೋ, ಏನಂದ ಆನ್ಸರ್ ಏನು? ಕ್ವಶನ್ ಏನು?
ನಾಲ್ಕು ಕಾಲಿರುತ್ತೆ ಆದ್ರೆ ಓಡಲ್ಲ.
ನಾಲ್ಕು ಕಾಲ ಇರುತ್ತೆ ಆದ್ರೆ ಓಡಲ್ಲ.
ಯಾಕೆ ಕೊಡುತ್ತೆ?
No, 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 no.
ನಾವು ಕೇಳ್ತೀವಿ.
ಬಂಡೆಯ ಮೇಲೆ ಮಲಗುತ್ತದೆ, ತಂತಿಯ ಮೇಲೆ ಕುಣಿಯುತ್ತದೆ.
ಬಟ್ಟೆ.
ಬಟ್ಟೆ.
ನಾನು ನೋಡ್ತದೆ.
ಗೊತ್ತಿಲ್ಲ. ಛೀ, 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 ಅವ್ವ. ಟೈಮ್ ಆಯ್ತು.
ಕೇಳ.
ಹಾ ಹಾ ಹಾ.
ಒಂದ್ ತಟ್ಟೆ, 12 ಮೊಟ್ಟೆ, ಮೂರು ಕಡ್ಡಿ.
ಕಡ್ಡಿ.
ಚಿಕನ್ನಾ?
ಕಡ್ಡಿ ಕಡ್ಡಿ.
ಕಡ್ಡಿ ಕಡ್ಡಿ.
ಒಂದು ತಟ್ಟೆ ಮೂರು.
ಒಂದ್ ತಟ್ಟೆ 12 ಮೊಟ್ಟೆ, ಮೂರ್ ಕಡ್ಡಿ.
ಒಂದ್ ತಟ್ಟೆ, 12 ಮೊಟ್ಟೆ, ಮೂರು ಕಡ್ಡಿ.
ಈಸಿ.
ಏ, ಗಡಿಯಾರ.
ಹಾ.
ಹಂಗೆ ಯೂಸ್.
ಹೇಳ.
ನೆಕ್ಸ್ಟ್.
ಕುದುರೆ ಓಡುತ್ತೆ, ಕುಂಕುಮ ಚೆಲ್ಲುತ್ತೆ.
ಏನು?
ಏ, ಇದೆಲ್ಲ ಬಾವಿ.
ತಪ್ಪು.
ಅಲ್ಲ, ಇದೇನು ಕೇಳಿ, ನಾನು ನಮ್ದು ಹಳೇ ಗಾದೆ ಇದು. ಫ್ಯಾಷನ್.
ಹೇಳಿ ಹೇಳಿ.
ಹೇಳಿ.
ಗೊತ್ತೈತಿಲ್ಲ. ಏನು ಏನು?
ರಾಗಿ.
ರಾಗಿ ಕಲ್ಲು.
ಕರೆಕ್ಟ್ ಕರೆಕ್ಟ್. ಹಾಂ, ನೆಕ್ಸ್ಟ್ ನೆಕ್ಸ್ಟ್.
ಹಿಂಗೆ ನಾವು.
ಹಂಗೇನ?
ಇನ್ನೊಬ್ರು ಯಾರ?
ಅಷ್ಟೆ.
ಅಷ್ಟೇ ಮುಗೀತಾ? ಸೊ ನಾನೇ ಗೆದ್ದಿದ್ದು. ಬಾಯ್.
ಏನು ನಾವು.
ನಾನೇ ಗೆದ್ದಿದ್ದು, ಬಾಯ್.
ಫೈನಲಿ ನಾವು ತರಿಸಿದ ಪೋಲಾರ್ ಬೇರಿಂದ ಆರ್ಡ್ರ್ ಬಂತು. ನಾನಿದೇ ಫಸ್ಟ್ ಟೈಮ್ ಅದರಿಂದ ತರಿಸ್ತಾ ಇರೋದು. ಹೋಗಿ ಅಲ್ಲೇ ತಿಂತಿದ್ವಿ. ಸೊ ಟೋಟಲ್ ಆಗಿ ಹೇಳ್ಬೇಕು ಅಂದರೆ ತುಂಬಾ ಸಖತ್ತಾಗಿತ್ತು. ಓಪನ್ ಮಾಡ್ಬೇಕಾದ್ರೆ ಮೇ ಬಿ ದೊಡ್ಡ ಬಾಕ್ಸ್ ಕಳಿಸ್ತಾರೆ ಅಂದ್ಕೊಂಡೆ. ಸೊ ಚಿಕ್ಕ ಬಾಕ್ಸ್ ಕಳಿಸ್ಬಿಟ್ಟಿದ್ರು. ನಾನು may be mini big book ಮಾಡಿದ್ದೆ ಅನಿಸುತ್ತೆ. ಸೊ ಆದರೂ ಟೋಟಲ್ ವರ್ತ್ ಆಫ್ ಮನಿ ಅಂತ ನನಗೆ ಅನಿಸಲ್ಲ, ಅದು ವರ್ತ್. ಫಸ್ಟ್ ಟೈಮ್ ನಾನು DBC ಇದು ಪೋಲಾರ್ ಬೇರ್ ಅದು ಆನ್ಲೈನಲ್ಲಿ ತರಿಸಿರೋದು. ಹೆಂಗೆ ಬಂದಿರುತ್ತೆ ಏನೋ ಗೊತ್ತಿಲ್ಲ. ನಾನೇ ಅಲ್ವಾ ಗೆದ್ದಿರೋದು, ಹೆಂಗೆ ಬಂದ್ರೆ ಇವ್ರಿಗೆ ಯಾರಿಗೂ ಕೊಡಲ್ಲ ಅಲ್ವೇನ್ರಿ?
ಇಲ್ಲ.
ಗೆದ್ದಿರೋದ್ ನಾವು. ಗೆದ್ದಿಲ್ಲ ನಾವು, ಇವ್ರಲ್ಲ ಐಫೆ.
ಈ ಅಮ್ಮಾಗಿಗೆ ಮಾತ್ರ ಕೊಡೋದು ಬೇಡ ಕಣ.
ಹಾ.
ಅಮ್ಮಾಗಿಗೆ ಬಿಡಲ್ಲೇನೆ ಅಮ್ಮಗೆ ನಿಮಗೆ? ನನ್ನ ಮಗನ್ ನೋಡಿ ಎಷ್ಟು ಚೆನ್ನಾಗಿ ಕೂತ ತಯಾರಾಗಿ.
ಸಕ್ಕತ್ತಾಗೈತೆ ಅಕ್ಕ.
ಎಂದುಗಂಡ
ಸೂಪರ್.
ಲಡ್ಡು ನಿಮಗೆ ಚೆನ್ನಾಗೈತಾ? ಸೂಪರ್ ಅನ್ನು, ಸೂಪರ್ ಅನ್ನು. ಅವ್ನು ಇಟ್ಕೊ, ತಿನ್ನಮ್ಮಂಗೆ ನಮ್ಮ ಮಾಡ್ಕೊ.
ಸೂಪರ್.
ಮನು ಕೋಪದಲ್ಲಿದ್ದಾಗ
ಕೊಟ್ಬಿಡುತ್ತೆ.
ಶಾರ್ಟ್.
ಹೊಡೆದ್ಬಿಡುತ್ತಾ ನಿಂಗೆ? ಅದಕ್ಕೆ ಮನು ಕಂಡ್ರೆ ಇಷ್ಟ ಇಲ್ವಾ?
ಮಧು ಮಮ್ಮ ಇಷ್ಟ.
ಈ ಲೆವೆಲ್ಗೆ ದಾಚ್ಕತಿದ್ದೆ. ಹೇಳ್ತೀನಿ, ಮನು ಬರಲಿ.
ಹೇಳ್ಕೊ.
ಹೇಳ್ತೀನಿ, ಮನು ಹಿಂಗೆ ಅಂತಿದ್ಲು ನೋಡು ಅಂತ ಹೇಳ.
ಬೇಡ.
ಹೇಳ್ತೀನಿ, ವಿಡಿಯೋ ಮಾಡ್ತಾ ಇದ್ದೀನಿ, ಕಳಿಸ್ತೀನಿ ಈಗ. ಹಾಗೇನೆ ಅವರೆಲ್ಲ ಹೋದರು ಮನೆಗೆ. ಸೊ ಒಂಥರ ಬೇಜಾರಾಗ್ತೈತೆ ಅವ್ರು ಹೋದ್ಮೇಲೆ. ತುಂಬಾ ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡ್ಕೊಂಡಿದ್ರು. ಇವತ್ತು ಸಂಡೇ ಅಲ್ವಾ, ಸೊ ಮನೆಗೆ ಬಂದಿದ್ರು. ಹಾಗೆ ಇಲ್ಲಿವರೆಗೂ ಯಾರ್ಯಾರೆಲ್ಲ ನೋಡಿದ್ರಿ, thank you so much. Next ವೀಡಿಯೋಲ್ಲಿ ಸಿಗ್ತೀನಿ, ಬಾಯ್. ಹಾಗೆಯೇ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬಾಯ್.